Hello my dear students, welcome to Commerce ಕಲಿಯೋಣ. ಇದು ನಿಮ್ಮ ಕಲಿಕೆಯ ವೇದಿಕೆ. ವಿದ್ಯಾರ್ಥಿಗಳೇ, ಇವತ್ತು ನಾವು ಮೋಸ್ಟ್ ಇಂಪಾರ್ಟೆಂಟ್ ಪ್ರೊಫೆಷನಲ್ ಕೋರ್ಸ್ ಆದಂಥ CHARTED ACCOUNTANT ಇದರ ಬಗ್ಗೆ ತಿಳ್ಕೊಳ್ಳೋಣ. This CHARTED ACCOUNTANT ಅನ್ನು ನಾವು ಸಿಂಪಲ್ ಆಗಿ ಏನು ಹೇಳ್ತೇವೆ, ಸಿ ಎ ಅಂತ ಹೇಳ್ತೇವೆ ಶಾರ್ಟ್ ಫಾರ್ಮಲ್ಲಿ. It is the one of the most prestigious courses in India for commerce student. ಇಲ್ಲಿ ನಾವೇನೆಲ್ಲ ಕಲಿತೇವೆ ಅಂತ ಹೇಳಿದ್ರೆ accounting, auditing, law, taxation, costing, corporate finance, personal finance and stock market. ಯಾರು ಈ ಎಕ್ಸಾಮನ್ನು ಬರಿಬೋದು, ಯಾವಾಗದಿಂದ ಬರಿಬೋದು ಅಂತ ನೋಡೋಣ. You can start from eleventh class, but you can give the exam only after twelfth. ನೀವು ಲೆವೆಂತ್ ಸ್ಟ್ಯಾಂಡರ್ಡಿಂದಲೇ ನೀವೇನು ಮಾಡಬೇಕು, ಸ್ಟಡಿ ಮಾಡಬೇಕಾಗ್ತದೆ. ಬಟ್ ಎಕ್ಸಾಮ್ ನೀವು ಕೊಡುವಂಥದ್ದು after your final exam, that is second P U C final exam ಆದ ನಂತರ ನೀವೇನು ಮಾಡಬೇಕಂತ ಆಗ್ತದೆ, ಎಕ್ಸಾಮನ್ನು ಕೊಡಬೇಕಾಗ್ತದೆ. ನಿಮಗೆ ಎಷ್ಟು ಪರ್ಸಂಟೇಜ್ ಬೇಕು ಅಂತ ಒಂದು ಡೌಟ್ ಇರ್ಬೋದು. You should have minimum marks ಅಂತ ಒಂದು ಕ್ವಶನ್ ನಿಮ್ಮಲ್ಲಿ ಇರ್ಬೋದು. ಇದಕ್ಕೆ ಯಾವುದೇ ರೀತಿಯ ಸ್ಪೆಸಿಫಿಕ್ ಮಿನಿಮಮ್ ಮಾರ್ಕ್ಸ್ ಅಂತ ಇಲ್ಲ. If you can ಅಂತಾದರೆ, you are eligible ಅಂತಾದರೆ, you can write this exam. ಹೇಗೆ ಸಿ ಎ ಮಾಡೋದು ಅಂತ ನಿಮಗೊಂದು ಕನ್ಫ್ಯೂಷನ್ ಇರ್ಬೋದು. ಇದಕ್ಕೆ ಎರಡು ರೂಟಿಂದ ನಾವು ಹೋಗ್ತೇವೆ. First one is foundation, appear after twelfth ಎಕ್ಸಾಮ್ನ ಮುಖಾಂತರ. Next second one is direct entry. It start from C A inter after your graduation. ಅಂದರೆ ನೀವು ಡಿಗ್ರಿ ಮುಗಿಸಿದ ನಂತರ ನೀವೇನು ಮಾಡ್ಬೋದು, ಡೈರೆಕ್ಟ್ ಎಂಟ್ರಿಯಲ್ಲಿ ಕೂಡ ಹೋಗ್ಬೋದು. If you are going through the foundation ಅಂತೇಳಿದರೆ ಮೂರು ಲೆವೆಲಲ್ಲಿ ನಾವು ಹೋಗ್ತೇವೆ. ಫಸ್ಟ್ ಸಿ ಎ ಫೌಂಡೇಶನ್ ಅನ್ನು ಬರಿಬೇಕು, ನೆಕ್ಸ್ಟ್ ಸಿ ಎ ಇಂಟರ್ ಅನ್ನು ಬರಿಬೇಕು, then C A final ಅನ್ನು ಬರಿಬೇಕು. ಅದರ ಒಟ್ಟಿಗೆ two years mandatory art articleship ಅನ್ನು ನೀವು ಮಾಡಬೇಕಾಗ್ತದೆ. ಕಂಪ್ಲೀಷನ್ ಯಾವಾಗ ಆಗ್ಬೋದು? That is minimum year is completion, that is four years ಬೇಕಾಗ್ತದೆ. Then how much salary you can assume ಮಾಡ್ಕೊಳ್ಬೋದು, ನಿಮ್ಮ ಸ್ಯಾಲ್ರಿ ಎಷ್ಟನ್ನು ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ಬೋದು ಅಂತೇಳಿದ್ರೆ, ಜಸ್ಟ್ ಫ್ರೆಷರ್ಸ್ ಅಂತ ಆದರೆ they can earn eight lakhs to ten lakh per annum.
ಹಾಗೆ ನೀವು ಎಕ್ಸ್ಪೀರಿಯನ್ಸ್ಡ್ ಅಂತಾದರೆ that is left to the your ಏನು ಎಕ್ಸ್ಪೀರಿಯನ್ಸ್. ಪಾಸಿಂಗ್ ಪ್ಯಾಸ್ ಪ್ಯಾಕೇಜ್ ಎಷ್ಟಿರ್ಬೋದು ಈಗ ಅಂತ ಹೇಳಿದ್ರೆ, that is percentage ಬೇಸಿಸಲ್ಲಿ ನೋಡೋದಂತಾದರೆ ten percent to fifteen percent passing package ಇರುವಂಥದ್ದು. ನೀವು ಫಸ್ಟ್ ಏನು ಮಾಡಬೇಕಂತ ಹೇಳಿದ್ರೆ, ಎಕ್ಸಾಮ್ ಬರೆಯುವ ಮುಂಚೆ ನೀವೊಂದು ರಿಜಿಸ್ಟ್ರೇಷನನ್ನು ಮಾಡಬೇಕಾಗ್ತದೆ. That is I C A ಐನ ಅಂಡರಲ್ಲಿ ನೀವೇನು ಮಾಡಬೇಕಾಗ್ತದೆ, ರಿಜಿಸ್ಟ್ರೇಷನ್ ಮಾಡಬೇಕಾಗ್ತದೆ. Institution registration fees around nine thousand ಇರುವಂಥದ್ದು. Then only you are getting the ಏನು ಇನ್ಸ್ಟಿಟ್ಯೂಷನಿಂದ ಬುಕ್ಸ್ ಬರ್ತದೆ. ನಿಮ್ಮ ಸಿ ಎ ಫೌಂಡೇಶನ್ ಅಂತ ಆದರೆ ಸಿ ಎ ಫೌಂಡೇಶನ್ಗೆ ಅಷ್ಟು ಖರ್ಚಿರ್ತದೆ. ಮತ್ತೇನು ಮಾಡ್ಬೇಕಂತ ಅಂತೇಳಿದರೆ, ನಿಮಗೆ ಜಸ್ಟ್ ನಿಮಗೆ ಸೆಲ್ಫ್ ಸ್ಟಡಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ. ಯಾಕೆ ಅಂತೇಳಿದರೆ ಅದು ಕಾಂಪಿಟೇಟಿವ್ ಎಕ್ಸಾಮ್ ಆದ ಕಾರಣ, ಅದರ ಲೆವೆಲ್ ಹೈ ಇರುವ ಕಾರಣ you must take certain ಏನು ಕೋಚಿಂಗ್ ಅಲ್ವಾ, ಕೋಚಿಂಗನ್ನು ನೀವು ತಗೊಳ್ಳೇಬೇಕಾಗ್ತದೆ. ಅಲ್ಲಿ ನಿಮಗೆ ಕೋಚಿಂಗಲ್ಲಿ ಶಾರ್ಟ್ಕಟ್ ಮೆಥಡನ್ನು ಹೇಳಿಕೊಡ್ತಾರೆ, ಮಾಕ್ ಟೆಸ್ಟ್ಗಳನ್ನು ಬರೆಸ್ತಾರೆ, ಮತ್ತು ಕ್ವಶನ್ ಪೇಪರ್ಗಳನ್ನು ನಿಮಗೆ ಸಾಲ್ವ್ ಮಾಡಿಸ್ತಾರೆ. ಹೀಗಿರುವಾಗ ನಿಮ್ಗೆ ಏನಾಗ್ತದೆ, ಫುಲ್ ಐಡಿಯಾಸ್ಗಳು ನಿಮಗೆ ಬರುವಂಥದ್ದು. ಹಾಗೆ ನಿಮಗೆ ಈ ಪ್ರೊಫೆಷ್ನಲ್ ಕೋರ್ಸ್ನ ಬಗ್ಗೆ ನೀವು ಇಂಟ್ರೆಸ್ಟ್ ಇದೆ ಅಂತಾದರೆ you should be eligible for ಏನು ಪ್ರಾಕ್ಟಿಕಲ್ ಸಬ್ಜೆಕ್ಟಲ್ಲಿ ವೆರಿ ಗುಡ್ ನಿಮಗೆ ಏನಿರಬೇಕು, ಹ್ಯಾಂಡಲ್ ಮಾಡುವಂತಹ ಕೆಪಾಸಿಟಿ ಇರಬೇಕು. Those who love accountancy, costing, auditing, finance ಅದನ್ನೆಲ್ಲ ಯಾರೆಲ್ಲ ಇಷ್ಟಪಡ್ತಾರೆ they can choose this course ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.